ಆಗಮಿಸಿದೆ.
ಅಣ್ಣ ನಮಸ್ಕಾರ.
ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತಾ, ತಾವು ಎಷ್ಟು ಬೇಗ ಅರ್ಜಿಗಳನ್ನು ಭರ್ತಿ ಮಾಡಿ ವೇದಿಕೆ ಬಳಿ ತಲುಪಿಸ್ತೀರೋ ಅಷ್ಟು ಬೇಗ ನಾವು ಸ್ಪರ್ಧೆಯನ್ನು ಆರಂಭಿಸ್ತೀವಿ.
ಏನು ನಿಮ್ಮ ಹೆಸರು? ಚಿಕ್ಕಮುನಿಯಪ್ಪ ಅಂತನಾ?
ವಿಶೇಷವಾದ ಸೂಚನೆ, ರಾಸುಗಳ ಮಾಲೀಕರು ತಡಮಾಡದೆ ವೇದಿಕೆ ಬಳಿ ಬಂದು ತಮ್ಮ
ಎಲ್ಲಿಂದ ಬಂದಿದ್ದೀರಾ ನೀವು? ಹೌದಾ? ಓರಿ ಒಂದೇ ಓರಿನ ಇರೋದು? ಹಾಂ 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 ತುಂಬ ಚೆನ್ನಾಗಿ ಸಾಕಿದ್ದೀರಾ, ತುಂಬ ಖುಷಿ ಆಗುತ್ತೆ.
ರಾಸುಗಳ ಮಾಹಿತಿ ನೀಡಿ ಅರ್ಜಿಯನ್ನು ಭರ್ತಿ ಮಾಡಿ ಸ್ವಯಂ ದೃಢೀಕರಿಸಿ ಸ್ಪರ್ಧೆ ಆರಂಭಿಸಲು ಅವಕಾಶ ಮಾಡಿಕೊಡ್ಬೇಕು.
ಇಲ್ಲಿ ಪ್ರೈಸ್ ಸಿಗುತ್ತೆ ಇಲ್ವಾ ಗೊತ್ತಿಲ್ಲ, ಆಯಿತಾ? ಬಂದಿರೋದ್ರಲ್ಲಿ ಖುಷಿ ಪಟ್ಟು ಪ್ರಯತ್ನ ಇನ್ನೊಂದು ಯುವಕರಿಗೆ ಮಾದರಿ ಆಗಿರ್ಬೇಕಂದ್ರೆ ಮಾಡ್ತಾ ಇರೋದು ಇದು, ಆಯಿತಾ?
ದಯವಿಟ್ಟು ವೇದಿಕೆಯ ಎಡಭಾಗದಲ್ಲಿ ಕೆಳಗಿನಿಂದ ಬಂದ್ರೆ ಒಳ್ಳೇದಾಗುತ್ತೆ.
ರೈತರ ಬೆಂಬಲ ಸಿಗಬೇಕು ಮತ್ತು ಈ ಹಳ್ಳಿಕಾರ್ ಹೋರಿಗಳು ಚೆನ್ನಾಗಿ ಸಾಕ್ಬೇಕನ್ನೋದು ಒಂದೇ ಒಂದು ಉದ್ದೇಶದಿಂದ ಈ ಶೋ ಮಾಡ್ತಾ ಇದ್ದಾರೆ.
ದಯವಿಟ್ಟು ಈಗಾಗಲೇ ಬಂದಿದ್ದಂತಹ ರಾಸುಗಳ ಮಾಲೀಕರು ದಯವಿಟ್ಟು ವಿಶಾಲವಾದ ಪ್ರದೇಶವಿದೆ, ಯೂಸ್ ಮಾಡ್ಕೊಳ್ಳಿ.
ಹಾಂ
ಕೆಳಗಡೆಯಿಂದ ತಮ್ಮ ಹಸುಗಳನ್ನ ಕಟ್ಕೊಂಡ್ರೆ ಒಳ್ಳೇದು. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿ ನಮ್ಮ ಊರಿಗೆ ವಿವಿಧ ಮಕ್ಕಳ ತಂಡ ಆಗಮಿಸಿದೆ. ನುರಿತ ಯೋಗ ಗುರುಗಳಾದ ಶ್ರೀಕಾಂತ್ ಅವರು ಈ ವ್ಯವಸ್ಥೆಯನ್ನ ನಮಗೆ ಮಾಡಿಕೊಟ್ಟಿದ್ದಾರೆ.
ನೋಡಿ, ಒಂದೊಂದ್ ಜೊತೆ ಒಂದೊಂದ್ ಥರ ಹೋರಿಗಳು ಬರ್ತಾ ಇರ್ತವೆ.
ಅವರ ತಂಡಕ್ಕೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇನ್ನು ಕೆಲವೇ ನಿಮಿಷಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭಿಸಲು ತಾವು ಸಹ ತಮ್ಮ
ತೋರ್ಸರ್ತೀನಿ ನಿಮಗೆ. ಥರ ಹೋರಿಗಳು ಬಂದವೆ ಇಲ್ಲಿ, ಒಂದೊಂದ್ ಜೊತೆ ಹೋರಿ ಬಂದವೆ. ಅಣ್ಣ ಮಾತಾಡ್ತೀರಾ? ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ ಅಣ್ಣ.
ಯಾವ ಊರಿಂದ ಬಂದಿದ್ದೀರಾ ನೀವು?
ಮಕ್ಕಳನ್ನು
ನಾವು ಹುಣಸೂರವರು.
ಹುಣಸೂರವರು.
ತಯಾರು ಮಾಡಬೇಕಾಗಿ ನಾವು ಈ ಮೂಲಕ ಕಳಕಳಿಗಾಗಿ ಮನವಿ ಮಾಡ್ಕೊಳ್ತೇವೆ.
ಹುಣಸೂರು ಅಂದ್ರೆ ಮೈಸೂರು ಕಡೆನಾ? ಹಾಂ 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 ಅಣ್ಣ, ಈ ಒಂದೇ ಓರಿನಾ ಸಿಂಗಲ್ ಓರಿನಾ?
ತಾವು ನೋಡ್ತಾ ಇದ್ದೀರಾ ಬಂಧುಗಳೇ, ಈಗಾಗಲೇ
ಇದು ಪ್ರೈಸ್ ಬಂದಿಲ್ಲ, ಸನ್ಮಾನ ಸಮಾರಂಭ ಬಂದಿರೋದು.
ರಾಸುಗಳ ಮಾಲೀಕರು ಅತ್ಯಂತ
ಇದು ರೇಸ್.
ಹೌದಾ?
ಉತ್ಸಾಹದಿಂದ ನಮ್ಮ ಈ ಸ್ಪರ್ಧೆಗೆ ಆಗಮಿಸುತ್ತಿದ್ದಾರೆ.
ತುಂಬ ಸಂತೋಷ, ನಮಗೂ ಖುಷಿ ಆಗುತ್ತೆ ನೀವು ಅಲ್ಲಿಂದ ಬಂದಿದ್ದೀರಾ.
ರೈತರ ಮನೆಗಳಲ್ಲಿ ಎತ್ತುಗಳನ್ನು ಸಹ ತಮ್ಮ ಮಕ್ಕಳಂತೆ ಭಾವಿಸ್ತಾರೆ.
ನಮ್ಗಂತೂ ತುಂಬ ಖುಷಿ ಆಗುತ್ತೆ. ಇದು ಎರಡನೇ ವರ್ಷ ಇಲ್ಲಿ ನಡೆಸ್ತಾ ಇರೋದು, ಆಯ್ತಾ? ನೀವು ಪ್ರಶಸ್ತಿಗೆ ಬಂದಿರೋದು ನಾನು ಹೇಳ್ತಾ ಇಲ್ಲ, ಬಟ್ ಇಲ್ಲಿ ಏನೋ ಹಳ್ಳಿಕಾರ ಫ್ಯಾಷನ್ ಶೋ ಇದು ತುಂಬ ಖುಷಿ ಆಗುತ್ತೆ.
ಅದರಲ್ಲೂ ವಿಶೇಷವಾಗಿ ನಮ್ಮ ಬಯಲುಸೀಮೆಯ ಪ್ರದೇಶದಲ್ಲಿ ಹಳ್ಳಿಕಾರ ಹಸುಗಳಿಗೆ ವಿಶಿಷ್ಟವಾದ ಪ್ರಾತಿನಿಧ್ಯ ಇದೆ.
ನಿಮ್ಗೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ನಮ್ಗೆ ಹೇಳಿ.
ಏನಿಲ್ಲ, ನಮ್ಗೆ ಹಳ್ಳಿಕಾರ ಅಂದ್ರೆ ನಮ್ಗೆ ಬಹಳ ಒಲವು.
ಈ ಪ್ರಾತಿನಿಧ್ಯ, ಗಜ
ಹಾಂ
ಅದ್ರಲ್ಲೂ ರೇಸು ಅಂದ್ರೆ ಇನ್ನೂ ಹೆಚ್ಚಿನ.
ಪರಂಪರೆ, ಹಳ್ಳಿಕಾರ್ ತಳಿಯ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಹಂಗಾಗಿ ನಾವು ನಮ್ಮ ಹಳ್ಳಿ ರೈತ ಅಂಬರೀಷ್ ಅಣ್ಣ ಅವರು ನೀವು ಬರ್ಲೇಬೇಕು, ನೀವು ಚಾಂಪಿಯನ್ ಎತ್ತದಂತ ಹುಟ್ಟಿಸರ್ಗನ ಹಾಕೊಂಡು ಅಂತಂದ್ರು.
ಈ ಜವಾಬ್ದಾರಿಯನ್ನು ಮುಂದಿನ ಪೀಳಿಗೆಗೆ ಉಳಿಸಲು,
ಓಕೆ ಅಣ್ಣ,
ಹಂಗಾಗಿ ಬಂದಿದೀವಿ ಸನ್ಮಾನ ಸಮಾರಂಭ.
ಯುವಕರಿಗೆ ಉತ್ತೇಜನ ಮಾಡಲು ನಮ್ಮ ಈ ನವಕರ್ನಾಟಕ ಯುವಶಕ್ತಿ ವೇದಿಕೆ ನಾಡ ಹಬ್ಬ ದಸರಾ ದಿನದಂದು ಇಂತಹ ಒಂದು
ತುಂಬ ಧನ್ಯವಾದಗಳು.
ಹೆಂಗೆ?
ಸೊಗಸಾದ ಕಾರ್ಯಕ್ರಮವನ್ನು ಬಯಲು ಸೀಮೆಯ ಬೆಟ್ಟ ಗುಡ್ಡಗಳ ನಡುವೆ ಪ್ರಕೃತಿ ರಮಣೀಯತೆಯಿಂದ ಕೂಡಿರ್ತಕ್ಕಂಥ
ನೋಡಿ ಎನ್ಕರ ಇದು, ಆದ್ರೂ ಹಿಡ್ಕೊಂಬಂದ ನೋಡಿ ಅಲಂಕಾರ ಮಾಡಿ ಎಳ್ಕೊಂಡ್ ಬಂದವ್ರೆ ಹೆಂಗೆ. ಅಣ್ಣ, ಏನು ಎಷ್ಟು ವರ್ಷದಿಂದ ಸಾಕಿದ್ಯಾ ಈ ಹಸುನ?
ಇನ್ನ ನಮ್ದು ದೊಡ್ಡ ಹೆಸರು ಕೊಟ್ಬಿಟ್ಟೆ.
ಹಾಂ ಹಾಂ ಹಾಂ
ಈಗ ಮೊನ್ನೆ
ತೂಬಗೆರೆಯ ಶ್ರದ್ಧಾಭಕ್ತಿ
ಹಾಂ
ಹೋರಿಗಳು ತಂದೆ 1.20 ಕೊಟ್ಬಿಟ್ಟಿದ್ದೆ.
ಕೇಂದ್ರ, ಗ್ರಾಮ
ಹಾಂ
ಮೊನ್ನೆ ಒಂದೇ ಒಂದು ಎಂಟು ತಂದು ಅದ್ರ ಅಮ್ಮನ್ ಮಾರಕ್ ಬಿಟ್ಟಿದ್ದೀನಿ.
ದೇವತೆ, ಸುತ್ತಮುತ್ತ ಹಳ್ಳಿಗಳ ಅಧಿದೇವತೆ, ನಾಡ ದೇವತೆ ಶ್ರೀ ಸಫಲಮ್ಮ
ಹೌದಾ? ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಹಸ ಸಾಕೋದ್ರಲ್ಲಿ ನಿಮ್ಗೆ ಏನಾದ್ರು ಕಷ್ಟ ಅನ್ಸುತ್ತಾ?
ಇವಾಗ ತರ್ತೀನಿ.
ತಾಯಿಯ ದೇವಾಲಯದ ಆವರಣದಲ್ಲಿ ಆಯೋಜನೆ ಮಾಡಿದ್ದೀವಿ.
ಕಷ್ಟ ಅನ್ಸುತ್ತಾ? ನೀವು ಯುವಕರಿಗೆ ಮಾದರಿಯಾಗಿರ್ಬೇಕು ಆಯ್ತಾ?
ಈಗಾಗಲೇ ನಮಗೆ ಅಭೂತಪೂರ್ವ ಸ್ಪಂದನೆ ದೊರಕುತ್ತಿದೆ.
ಇದೇ ತರ ಹುಡುಗರನ್ನ ಚೆನ್ನಾಗಿ ಮಾತಾಡ್ಸಿ ಆಯ್ತಾ? ಹುಡುಗರನ್ನ ಮುಂದಕ್ಕೆ ಕರ್ಕೊಂಡ್ ಬರ್ಬೇಕು, ಮುಂದಿನ ಪೀಳಿಗೆಗೆ ಇದೇ ತರ ಇನ್ನೂ ಬೆಳಿಬೇಕು ಆಯ್ತಾ?
ಗ್ರಾಮಸ್ಥರಿಂದ ಆಗಿರ್ಬೋದು, ರಾಸುಗಳ ಮಾಲೀಕರಿಂದ ಆಗಿರ್ಬೋದು, ಪತ್ರಿಕಾರ್ತ
ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ಮಿತ್ರರಿಂದ ಆಗಿರ್ಬೋದು, ಅದೇ ರೀತಿ
ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ, ಹೆಸರು ಹೇಳ್ರಿ.
ಮಂಜುನಾಥ್.
ಮಂಜುನಾಥ್ ಅಂತೇಳಿ.
ಎಲ್ಲ ಮುಖಂಡರುಗಳು, ರಾಜಕೀಯ ಪಕ್ಷದ ಮುಖಂಡರುಗಳು, ರೈತ ಮುಖಂಡರುಗಳು, ಕನ್ನಡ ಪರ ಸಂಘಟನೆಗಳ ಮುಖಂಡರು, ದಲಿತ ಪರ ಸಂಘಟನೆಗಳ ಮುಖಂಡರುಗಳು, ಇದು ಸ್ನೇಹಿತರೆ ಒಟ್ಟಾರೆ ಒಂದು ಎಲ್ಲರೂ ಸೇರಿ ನಾಡಹಬ್ಬ ವಿಜೃಂಭಣೆಯಿಂದ ಆಚರಿಸಲು ಇವತ್ತು ನಾವು ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ನಾವು ಒಂದು ವೇದಿಕೆಯನ್ನ ಮಾಡ್ಕೊಳ್ತಿದ್ದೀವಿ.
ಅಪ್ಪಿ ಸೆಂಟ್ರಾಗ ಇಟ್ಕೊಂಡು ನಿಂತ್ಕೊ, ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಳ್ರಿ. ನಿಂತ್ಕೊ, ಆ ಕಡೆ ಒಂದು ಕೈ ಈ ಕಡೆ ಒಂದು ಇಟ್ಕೊಂಡು ನಿಂತ್ಕೊ.
ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತ ಹಳ್ಳಿ ರೈತ ಅಂಬರೀಶ್ ಅವರ ಮಹದಾಸೆಯಂತೆ ನಮ್ಮ ಮಾರ್ಗದರ್ಶಕರಾದಂತ ದಿವಂಗತ ಅಪ್ಪಯ್ಯಣ್ಣನವ್ರನ್ನ ನಾವು ಮನಸ್ಸಲ್ಲಿ ನೆನೆಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದೀವಿ.
ಅಪ್ಪಿ
ದಯವಿಟ್ಟು ಆಗಮಿಸತಕ್ಕಂಥ ಎಲ್ಲರ ರಾಸುಗಳ ಮಾಲೀಕರಿಗೆ ಮತ್ತೊಮ್ಮೆ ನಾನು ಸೂಚನೆ ಕೊಡ್ತಿದ್ದೀನಿ, ದಯವಿಟ್ಟು ನಿಗದಿತ ನಮೂನೆಯಲ್ಲಿ ಅರ್ಜಿ ಪಡೆದು ನಮ್ಮ ರಾಸುಗಳ ಮಾಹಿತಿಯನ್ನು ಕೊಟ್ಟು ಸ್ಪರ್ಧೆ ಆರಂಭಿಸಲು ಅವಕಾಶ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.
ಅಪ್ಪಿ ನಮಸ್ಕಾರ. ಯಾವೂರಿಂದ ಬಂದಿದ್ದೀರಾ? ನಾಗೇನಹಳ್ಳಿಯಿಂದ. ಯಾರು ಪವನ್ ಅವರು ಇವ ನಿಮ್ಮ ಬೇರೆನಾ? ನಿಮ್ಮ ಅಣ್ಣ ಅವರಾ? ನೀವು ಚೆನ್ನಾಗಿ ಸಾಕಿದ್ದೀರಾ. ಇಲ್ಲೇನು ಕಾಂಪಿಟೇಷನ್ ಬಂದಿದ್ದೀರಾ? ಕಾಂಪಿಟೇಷನ್ ಬಂದಿದ್ದೀರಾ? ಹೌದಾ? ಇಲ್ಲಿ ಕಾಂಪಿಟೇಷನಲ್ಲಿ ಎಷ್ಟು ಎಷ್ಟು ಎತ್ತುಗಳು ಬಂದವೆ ಟೋಟಲ್ ಏನಾದ್ರು ಗೊತ್ತಿದೆಯಾ ನಿಮಗೆ? ಇನ್ನೂ ಬರ್ತಾ ಇರ್ತವೆ, ಕಾಯ್ತೀನಿ. ತುಂಬ ಚೆನ್ನಾಗಿ ಮುದ್ದಾಗಿ ಸಾಕಿದ್ದೀರಾ, ಅಲಂಕಾರ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಖುಷಿ ಆಗುತ್ತೆ. ನಿಮ್ಮ ಹೆಸರೇನಂದ್ರಿ? ಓಕೆ ಓಕೆ, ತುಂಬ ಚೆನ್ನಾಗಿ ಸಾಕ್ರಿ, ತುಂಬ ಖುಷಿ ಆಗುತ್ತೆ. ನೀವು ಮಾದರಿ ಆಗಿರ್ಬೇಕು.
ನವಕರ್ನಾಟಕ ರಾಸುಗಳ ಮಾಲೀಕರಿಗೆ ಸೂಚನೆ, ಈಗಾಗಲೇ ಆಗಮಿಸತಕ್ಕಂಥ ರಾಸುಗಳ ಮಾಲೀಕರು ದಯವಿಟ್ಟು ನಿಗದಿತ ಅರ್ಜಿಯನ್ನು ವೇದಿಕೆ ಬಳಿ ಪಡೆದು ತಮ್ಮ ರಾಸುಗಳ ಮಾಹಿತಿಯನ್ನು ಕೊಟ್ಟು ಕಾರ್ಯಕ್ರಮ ಆರಂಭಿಸಲು ಅನುವು ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಗಿರಿಯವರೇ ನಮಸ್ಕಾರ.
ಹಾಂ, ನಮಸ್ಕಾರ ಹೇಳಿ ಸ್ವಾಮಿ.
ಎಲ್ಲಿಂದ ಬಂದಿದ್ದೀರಾ ನೀವು?
ತಡ ಮಾಡದೆ ವೇದಿಕೆಯ ಬಲಭಾಗದಲ್ಲಿ ನಮ್ಮ ಸ್ವಯಂ ಸೇವಕರು ಅರ್ಜಿಯನ್ನು
ಜೋಗನಹಳ್ಳಿಯಿಂದ. ಇದೇನು ಪುಂಗ್ನೂರು ಗಿಡ್ಡ ಇಟ್ಕೊಂಡ್ ಬಂದಿದ್ದೀರಾ?
ಪುಂಗನೂರು ತಳಿ.
ಕೊಡ್ತಿದ್ದಾರೆ.
ಹೌದೇನೋ?
ಅರ್ಜಿಯನ್ನು ಪಡೆದುಕೊಂಡು ಸ್ವಯಂ ದೃಢೀಕರಿಸಿ
ತುಂಬ ಸಂತೋಷ ಆಗುತ್ತೆ. ಎಷ್ಟೋಗಿ ಇದು ಒಂದು ಮೆರುಗು ಅಲ್ವಾ?
ನಿಯಮ ಮತ್ತು ಷರತ್ತುಗಳನ್ನು ಓದಿಕೊಂಡು ತಲುಪಿಸಬೇಕು. ಅದಾದ ನಂತರ ಸ್ಪರ್ಧೆ ಆರಂಭವಾಗುತ್ತೆ.
ಬಂದ್ಬಿಡ್ತೀನಿ ನಾನು. ಈ ಹಳ್ಳಿಕಾರ್ ಫ್ಯಾಷನ್ ಶೋ ನೋಡೋಕ್ಕೆ ಜನ ಸಾಗರ ಸೇರಿದಾರ ಬಹು. ನಾನೇನೋ ಅನ್ಕೊಂಡಿದ್ದೆ.
ಎಲ್ಲರಿಗೂ ಮುಸ್ಸಂಜೆಯ ಶುಭೋದಯವನ್ನು ತಿಳಿಸ್ತಾ, ಇದೀಗ ನವಕರ್ನಾಟಕ ಯುವಶಕ್ತಿ ವೇದಿಕೆ.
ವಿಘ್ನೇಶ್ವರನ ಸ್ತುತಿಯೊಂದಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ವೇದಿಕೆಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಚಾಲನೆ ನೀಡಿರ್ತಕ್ಕಂಥ ಯೋಗಿತಾ ಕುಮಾರಿ ಈ ಪುಟಾಣಿಗೆ ವಂದಿಸುತ್ತಾ ಮುಂದಿನ ಕಾರ್ಯಕ್ರಮ ಮೂಷಿಕ ವಾಹನ ಮಹತಿ ನಿಹಾರಿಕಾ ಗಂಗೋತ್ರಿ ಪ್ರಣೀತಾ ಹಾಗೂ ತಂಡದವರು.
ಹಲೋ ಅಣ್ಣ, ಹಲೋ ಹಲೋ ಅಲ್ಲ, ದೇವಸ್ಥಾನದ ಮುಂಭಾಗದಲ್ಲಿ ಅವ್ರ ದೇವಸ್ಥಾನ ಸುತ್ತಾಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲಿ ಮಠದ ಹತ್ರ ಸ್ವಲ್ಪ ದಾರಿ ಮಾಡಿಕೊಡೋಣ. ಇವರು ವ್ಯವಸ್ಥೆ ಹಾಕಿ ಮತ್ತೆ ಅಲ್ಲಿ ಚೇರ್ಗಳಿದಾವಲ್ಲ, ಲಂಬಾಣಿಗಳೇ ಒಂದು ಸ್ವಲ್ಪ ಚೇರ್ ತೆಗೆದಾಕಿ ಹೋಗಿ ಮುಂದಕ್ಕೆ ದೇವಸ್ಥಾನ ಸುತ್ತಾಕಿ. ಫೀಲ್ಡ್ಗಳಲ್ಲಿ ಇರೋರು ಇರ್ತಾರೆ, ಅವ್ರು ಸುತ್ತಾಕ್ತಾರೆ, ಹೋಗಿ ಅವರು ಅವಕಾಶ ಮಾಡಿಕೊಡಿ. ಹೋಗಿ ಅಣ್ಣ, ಹೋಗಿ ಅಣ್ಣ, ಮುಂದಕ್ಕೆ ಹೋಗಿ. ಆಮೇಲೆ ಅಣ್ಣ ಇರಿ, ಅಣ್ಣನ ಜೊತೆ ಹೋಗಿ ಮುಂದಕ್ಕೆ ಹೋಗಿ, ಅಲ್ಲಿ ಬಲಗಡೆ ತಿರ್ಕೊಳ್ಳಿ.
ಮ್ಯೂಸಿಕ್. ಮೂಷಿಕ ವಾಹನ, ಮೂಷಿಕ ವಾಹನ.
ತುಂಬ ಖುಷಿ ಆಗುತ್ತೆ ಗುರು ಈ ಥರ ನೋಡ್ಬೇಕಂದ್ರೆ ಎರಡು ಕಣ್ಣು ಸಾಲದು. ಇದು ಅದ್ಭುತ.
ಸೂಪರ್ ಆಗಿದೆ ಅಣ್ಣ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.